Hello friends, Aduge Passion ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ನಾನು ಏನೇನು ತಿಂಡಿ ಮಾಡಿದೆ, ಹಾಗೆ ಮಧ್ಯಾಹ್ನಕ್ಕೆ ಅಡುಗೆಗೆ ಏನೆಲ್ಲ ಮಾಡಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ವೆಯ್ಟ್ ಲಾಸ್ ಕೂಡ ಮಾಡುವಾಗ ಈ ರೀತಿ ಫುಡ್ಡನ್ನು ಕೂಡ ನಾವು ಎಷ್ಟು ತಿನ್ಬೋದು ಅನ್ನೋದನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನಾನು ಮಾಮೂಲಿ ಇಡ್ಲಿ ಹಿಟ್ಟು ಇದು, ಅದಕ್ಕೆ ಈಗ ಬೆಳಿಗ್ಗೆ ನೋಡಿ, ಈಗ ಒಳ್ಳೆ ಸೆಕೆಗಾಲ ಅಲ್ಲ, ಹಿಟ್ಟು ಚಂದ ಹುದುಗು ಬರ್ತದೆ. ಇಲ್ಲಿ ನಾನು ಸ್ವಲ್ಪ ಅಕ್ಕಿ, ಉದ್ದಿನಬೇಳೆ ಮತ್ತು ಇದು ಮೆಂತೆ ಹಾಕಿ ಗ್ರೈಂಡ್ ಮಾಡಿ ಮರುದಿವಸ ಬೆಳಿಗ್ಗೆ ತೋರಿಸಿದ್ದು ನಿಮಗೆ. ಹಾಗೆ ನಾನು ಬೆಳಿಗ್ಗೆ ಎದ್ದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ನೆನೆಸಿ ತಿಂತೇನೆ. ಮನ್ ಯಾವಾಗಲೂ ಅಂತ ಇಲ್ಲ, ಮನೆಯಲ್ಲಿ ಇದ್ದಾಗ ಹಾಗೆ ನೆನಪಾದಾಗ ತಿಂತಾ ಇರ್ತೇನೆ. ಬೆಳಗಿನ ಹೊತ್ತು ಏನಿಲ್ಲ ಅಂದರೆ ಹೊಟ್ಟೆ ಖಾಲಿ ಅನಿಸುತ್ತಲ್ಲ, ಆಗ ನನಗೆ ಒಂದು ಸ್ವಲ್ಪ ಸುಸ್ತಾಗುತ್ತೆ. ಈ ಥರ ಡ್ರೈ ಫ್ರೂಟ್ಸ್ ಒಂದೆರಡು ತಿಂದರೆ, ವಾಲ್ನಟ್ ಮತ್ತು ಥೈರಾಯ್ಡ್ ಇದ್ದವರಿಗೆ ವಾಲ್ನಟ್ ತುಂಬಾ ಒಳ್ಳೆಯದು. ವಾಲ್ನಟನ್ನು ಸಾಧಾರಣ ಡೈಲಿ ನಾವು ತಿಂದರೆ ಥೈರಾಯ್ಡ್ಗೆ ಅದು ತುಂಬಾ ಇಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಕಾಳು, ಜೀರಿಗೆ, ಹಾಗೆ ಬಡೆ ಸೊಪ್ಪು, ಬಡೆ ಸೋಂಪಿನ ಕಾಳು ಅಂತ ಹೇಳ್ತೇವಲ್ಲ, ಅಷ್ಟನ್ನು ನೀರಿಗೆ ಹಾಕಿ ಕುದಿಸ್ಕೊಳ್ಳೋದು. ಹಾಗೆ ನಾನು ಕುಡಿಲಿಕ್ಕೆ ಕೂಡ ಬಿಸಿನೀರನ್ನು ಬೆಳಗ್ಗೆ ಇಡ್ತಾ ಇದ್ದೇನೆ, ಅದನ್ನು ಕೂಡ ತೋರಿಸಿದ್ದು ನಿಮಗೆ. ನಾನು ಬಿಸಿನೀರನ್ನು ಗ್ಯಾಸಲ್ಲೇ ಕುದಿಸ್ಕೊಂಡು ಇಟ್ಕೊಳ್ಳೋದು. ಆಮೇಲೆ ಇದಕ್ಕೆ ನಾನು ದಾಲ್ಚಿನ್ನಿ ಚಕ್ಕೆದು ಪೌಡರ್ ಕೂಡ ಹಾಕ್ಕೊಂಡಿದ್ದೇನೆ ಈ ನೀರಿಗೆ ಕುದಿಸಿಕೊಳ್ಳುವಾಗ. ಮತ್ತು ಒಂದು ಅರ್ಧ ಕಡಿ ಲಿಂಬೆಹಣ್ಣಿನ ರಸ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ರೀತಿ ಕುಡಿದ್ರೆ. ನೀವು ಡೈಲಿ ಕುಡಿಬೇಕು ಅಂತಿಲ್ಲ, ಅಟ್ಲೀಸ್ಟ್ ಒಂದು ವಾರದಲ್ಲಿ ಮೂರು ದಿನ ಆದರೂ ಕುಡಿದ್ರೆ ಥೈರಾಯ್ಡಿಗೆ ಕೂಡ ಒಳ್ಳೆಯದು. ಹಾಗೆ ಜೀರ್ಣ ವ್ಯವಸ್ಥೆ ಇಂಪ್ರೂವ್ ಆಗಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಹೀಗೆ ಇದಕ್ಕೆ ನಿಂಬೆಹಣ್ಣಿನ ರಸ ಹಾಗೆ ಜೇನುತುಪ್ಪ ಕೂಡ ಒಂದು ಚಮಚ ಸೇರಿಸಿದೆ. ಹಾಗೆ ಕಸಕಸೆ ಅಂತ ಹೇಳ್ತೇವಲ್ಲ, ಅದನ್ನು ಕೂಡ ಹಾಕೊಂಡ್ರೆ ಇದು ಕುಡಿಲಿಕ್ಕೆ ಕೂಡ ಸ್ವಲ್ಪ ಟೇಸ್ಟ್ ಆಗಿರ್ತದೆ. ಅದಕ್ಕೋಸ್ಕರ ಒಂದು ಎರಡು ಚಮಚದಷ್ಟು ಚಿಯಾ ಸೀಡ್ಸ್ ಇದ್ದರೆ ಚಿಯಾ ಸೀಡ್ಸು ಹಾಕ್ಕೊಳ್ತೇನೆ. ಕಸಕಸೆ ಇತ್ತು ನಾನು ನೆನೆಸ್ಕೊಂಡದ್ದು, ಅದನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಜೇನುತುಪ್ಪ ಹಾಕೋದ್ರಿಂದ ನಮಗೆ ಕುಡಿಲಿಕ್ಕೆ ಏನಷ್ಟು ಕಷ್ಟ ಆಗೋದಿಲ್ಲ, ಒಂಥರ ಜ್ಯೂಸ್ ಟೈಪು ಖುಷಿಯಾಗುತ್ತೆ ಕುಡಿಲಿಕ್ಕೆ, ಟೇಸ್ಟ್ ಇರ್ತದೆ. ಸ್ವಲ್ಪ ಬಿಸಿ ಬಿಸಿ ಕುಡಿದ್ರೆ ಒಳ್ಳೆಯದು. ಆದರೆ ಬಿಸಿ ಬಿಸಿ ಕುಡಿಬೇಕಾದ್ರೆ ನೀವು ಬಿಸಿ ಬಿಸಿ ಈ ಥರ ನೀರಿಗೆ ಜೇನುತುಪ್ಪ ಹಾಕಿದರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಅಂದರೆ ಜೇನುತುಪ್ಪನ ಬಿಸಿ ನೀರಿಗೆ ಹಾಕಿ ಕುಡಿಬಾರ್ದು ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ನಾನು ಇದಕ್ಕೀಗ ಜೇನುತುಪ್ಪನ ಹಾಕ್ಕೊಂಡೆ. ಈ ಜೇನುತುಪ್ಪ ನಾನು ನಮ್ಮದು ಫ್ರೆಂಡಿದು ಶಾಪಿಂದ ತಗೊಂಡದ್ದು. ಅಲ್ಲಿ ಅವರು ಪೆಟ್ಟಿಗೆ ಎಲ್ಲ ಇದೆ ಅವರ ಮನೆಯಲ್ಲಿ, ಹಾಗೆ ಪ್ಯೂರ್ ಹನಿ ಸಿಗ್ತದೆ. ಆದ ಕಾರಣ ಅಲ್ಲಿಂದಲೇ ನಾನು ಪರ್ಚೇಸ್ ಮಾಡೋದು ಯಾವಾಗಲೂ ಕೂಡ, ತುಂಬ ಪ್ಯೂರ್ ಹನಿ.
ಹಾಗೆ ನೋಡಿ, ನಾನಿಲ್ಲೊಂದು ಬಾಕ್ಸ್ ತೋರಿಸ್ತಾ ಇದ್ದೇನೆ ನಿಮಗೆ. ಈ ಥರ ಬಾಕ್ಸ್ ನಾನಿದನ್ನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿಕೊಂಡೆ. ಇದರ ತುಂಬ ರೇಟೇನು ತುಂಬ ಇಲ್ಲ, ತುಂಬಾ ಒಳ್ಳೆಯದಾಗುತ್ತೆ. ನಾವು ಸುಮ್ಮನೆ ಹಾಗೆ ಪ್ಲಾಸ್ಟಿಕ್ಕಲ್ಲಿ ಎಲ್ಲ ನಾವು ತುಂಬಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಟರೆ ಕ್ಯಾರೆಟ್ ಎಲ್ಲ ಬಾಡಿ ಹೋಗುತ್ತಲ್ವ. ಈ ಥರ ಬಾಕ್ಸ್ ಆರು ಬಾಕ್ಸ್ ಬಂದಿದೆ ನನಗೆ ನಾನು ತಗೊಂಡದ್ರಲ್ಲಿ. ನಿಮಗೆ ಈ ಥರ ಬಾಕ್ಸ್ ಬೇಕು ಅಂತಾದರೆ ನಾನು ಇದರ ಪರ್ಚೇಸ್ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೀವು ತಗೊಳ್ಬೋದು. ತುಂಬಾ ಕನ್ವೀನಿಯಂಟ್ ತರಕಾರಿ ಎಲ್ಲ ಇಡಲಿಕ್ಕೆ. ಹಾಗೆ ಇಡ್ಲಿ ಹಿಟ್ಟಿಗೆ ನಾನು ಇಡ್ಲಿಗಿಂತ ಪಡ್ಡು ಮಾಡಿದರೆ ಟೇಸ್ಟಿ ಆಗಿರ್ತದೆ ಅಂತ ಹೇಳಿ ಪಡ್ಡುನ ಪ್ರಿಪೇರ್ ಮಾಡ್ತಾ ಇದ್ದೇನೆ ಇಲ್ಲಿ. ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿಕೊಂಡೆ, ಹಾಗೆ ಒಂದು ಕ್ಯಾರೆಟ್, ಒಂದು ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕಲಸ್ಕೊಳ್ಳೋದು. ಆಮೇಲೆ ಪಡ್ಡು ಮಾಡ್ಕೊಳ್ಳೋದು. ಪಡ್ಡು ಹೊಯ್ದು ಒಂದೆರಡರಿಂದ ಮೂರು ನಿಮಿಷ ಬೇಕು. ಇಡ್ಲಿ ಹಿಟ್ಟಿಂದ ಪಡ್ಡು ಮಾಡಿದರೆ ತುಂಬಾ ಟೇಸ್ಟಿ ಆಗಿರ್ತದೆ, ಸಾಫ್ಟಾಗಿ ಬರ್ತದೆ. ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರ್ತದೆ. ಇದಕ್ಕೊಂದು ರುಚಿಯಾದ ಚಟ್ನಿ ಕೂಡ ಇವತ್ತು ಮಾಡಿ ಮಾಡಿದ್ದನ್ನು ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟು ಚಂದ ಬರ್ತದೆ, ಎಷ್ಟು ಚಂದ ಕಲರ್ ಬರ್ತದೆ ನೋಡಿ. ಹೀಗೆ ಎಲ್ಲವನ್ನ ಕೂಡ ತಿರುಗಿಸಿ ಹಾಕ್ಕೊಳ್ಳೋದು. ಕೌಚಿ ಹಾಕಿದ ಮೇಲೆ ಮತ್ತೊಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಬೇಕು. ಅದರ ಅಡಿ ಭಾಗ ಕೂಡ ಬೇಯಬೇಕಲ್ವ. ಹಾಗೆ ರುಚಿ ತುಂಬಾ ಚೆನ್ನಾಗಿರ್ತದೆ. ಇಡ್ಲಿ ಹಿಟ್ಟಲ್ವಾ, ತುಂಬಾ ಟೇಸ್ಟಿಯಾಗಿ ಬಂದಿರ್ತದೆ. ನೀವು ಇಡ್ಲಿ ಹಿಟ್ಟಿಂದ ಪಡ್ಡು ಮಾಡೋದಾದರೆ ತರಕಾರಿ ಹಾಕದೆ ಪ್ಲೈನ್ ಕೂಡ ಮಾಡ್ಬೋದು. ಪ್ಲೈನ್ ಮಾಡಿದರೆ ಕೂಡ ಟೇಸ್ಟಿಯಾಗಿರ್ತದೆ ಚಟ್ನಿ ಜೊತೆ ತಿನ್ನಲಿಕ್ಕೆ. ಉದ್ದಿನ ದೋಸೆ ಹಿಟ್ಟಾಗಿರ್ಬೋದು, ಇಡ್ಲಿ ಹಿಟ್ಟಾಗು ಹಿಟ್ಟು ಇರ್ಬೋದು, ಎಲ್ಲ ಅದರಿಂದೆಲ್ಲ ಪಡ್ಡು ಮಾಡಿದರೆ ತುಂಬಾ ರುಚಿ ಇರ್ತದೆ. ತರಕಾರಿ ಹಾಕೋದು ಕೆಲವರಿಗೆ ಇಷ್ಟ ಆಗೋದಿಲ್ಲ, ಹಾಗೆ ಪ್ಲೈನ್ ಹಿಟ್ಟಿಂದ ಕೂಡ ಪಡ್ಡನ್ನು ಮಾಡ್ಕೊಳ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿ ಇರ್ತದೆ ಮಾಡಲಿಕ್ಕೆ ಕೂಡ. ಇಡ್ಲಿ ಮಾಡಿ ಮಾಡಿ ಬೇಜಾರಾದರೆ ಈ ಥರ ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರ್ತದೆ. ಇದನ್ನು ಒಂದು ಮೂರು ನಾಲ್ಕು ತಿನ್ಬೋದು. ಬೆಳಗಿನ ಬ್ರೇಕ್ಫಾಸ್ಟಿಗೆ ನನಗೆ ಅದೇ ಪಡ್ಡು, ಹಾಗೆ ಅದಕ್ಕೊಂದು ಚಟ್ನಿ ಕೂಡ ಮಾಡಿಕೊಂಡಿದ್ದೆ. ಈ ತೊಗರಿ ಬೇಳೆಯಿಂದ ಇಲ್ಲಿ ಇವತ್ತು ಚಟ್ನಿಯನ್ನು ಮಾಡ್ಕೊಳ್ತಿದ್ದೇನೆ. ಫಸ್ಟಿಗೆ ಪಾನಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು. ಹಾಗೆ ತೊಗರಿಬೇಳೆನ ಸ್ವಲ್ಪ ವಾಶ್ ಮಾಡಿಕೊಂಡೆ, ಎಷ್ಟಾದರೆ ಅದರಲ್ಲಿ ಸ್ವಲ್ಪ ಧೂಳೆಲ್ಲ ಇರುತ್ತಲ್ಲ, ವಾಶ್ ಮಾಡಿಕೊಂಡು ಈಗ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಒಂದು ಎರಡು ಮೆಣಸು ಹಾಕ್ಕೊಂಡೆ, ನಿಮ್ಮ ಖಾರಕ್ಕೆ ಅನುಸಾರವಾಗಿ ನೀವು ಮೆಣಸು ಹಾಕಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಕಾಳು, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಹಾಗೆ ಇದಕ್ಕೆ ಸ್ವಲ್ಪ ಕರಿಬೇವು ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋದು. ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಅದು ತೊಗರಿಬೇಳೆ ಸ್ವಲ್ಪ ವಾಶ್ ಮಾಡಿದ್ದನ್ನ ಸ್ವಲ್ಪ ಟೈಮ್ ತಗೊಳುತ್ತೆ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಹಾಕ್ಕೊಳ್ಳೋದು. ಇಂಗಿನ ಫ್ಲೇವರ್ ಈ ಚಟ್ನಿಗೆ ತುಂಬಾ ಟೇಸ್ಟ್ ಆಗುತ್ತೆ. ಹಿಂಗೆ ಹಾಕಿ ಒಂದು ಎರಡು ನಿಮಿಷ ಆದಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋದು. ನೋಡಿ, ಈಗ ತೊಗರಿಬೇಳೆ ಎಲ್ಲ ಕೆಂಪಾಗಿದೆ. ಇದೊಂದು ಡಿಫ್ರೆಂಟ್ ಟೇಸ್ಟು ಈ ಚಟ್ನಿ. ಇದನ್ನು ನೀವು ಪಡ್ಡುಗೆ ಆದರೂ ಉಪಯೋಗಿಸ್ಬೋದು, ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ಹಾಗೆ ಅನ್ನಕ್ಕೆ ಕೂಡ ಇದು ತುಂಬಾ ರುಚಿಯಾಗಿರ್ತದೆ. ಒಂದೊಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಬೆಳಿಗ್ಗೆ ಒಂದು ಮಾಡಿಕೊಂಡ್ರೆ ಮಧ್ಯಾಹ್ನ ಊಟಕ್ಕೆ ಕೂಡ ಆಗುತ್ತೆ. ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ, ಇದು ನಾನು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಟಿದ್ದೆ ತೆಂಗಿನಕಾಯಿ ತುರಿ, ಹಾಗಾಗಿ ಇದಕ್ಕೆ ಹಾಕಿದೆ. ಇಲ್ಲದ್ರೆ ಇದನ್ನು ತೆಂಗಿನಕಾಯಿನ ಹುರಿಬೇಕು ಅಂತ ಇಲ್ಲ, ಅದು ಫ್ರಿಜ್ಜಲ್ಲಿದ್ದ ಕಾರಣ ಸ್ವಲ್ಪ ಕೋಲ್ಡ್ ಇರುತ್ತಲ್ಲ, ಹಾಗಾಗಿ ಪ್ಯಾನ್ಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡೆ ಅಷ್ಟೇ. ಆಫ್ ಮಾಡಿದ್ದೇನೆ ಈಗ ಗ್ಯಾಸ್, ಹುರಿಯುವುದೇನು ಬೇಡ. ಹಾಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಇದಿಷ್ಟೆಲ್ಲ ಹಾಕಿ ಕಂಪ್ಲೀಟ್ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ಈಗ ನಮ್ಮ ರುಚಿಯಾದ ತೊಗರಿ ಕಾಳು ಕಾಳನ್ನು ಉಪಯೋಗಿಸಿ ಮಾಡಿದಂತಹ ಚಟ್ನಿ ರೆಡಿ ಆಯಿತು. ನಾನಿಲ್ಲಿ ಸ್ವಲ್ಪ ನೀರಾಗಿ ಮಾಡಿಕೊಂಡೆ. ನನಗೆ ನೀರು ಚಟ್ನಿನೇ ತುಂಬಾ ಇಷ್ಟ ಆಗೋದು. ಊಟಕ್ಕಾದರೂ ಕೂಡ ಹಾಗೇನೆ. ನಿಮಗೆ ಊಟಕ್ಕೆ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದರೆ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಚೆನ್ನಾಗಿರ್ತದೆ. ಗಟ್ಟಿ ಗಟ್ಟಿ ಕೆಲವರು ಅನ್ನಕ್ಕೆಲ್ಲ ಗಟ್ಟಿ ಚಟ್ನಿಯನ್ನು ಯೂಸ್ ಮಾಡ್ತಾರಲ್ಲ, ಹಾಗಾಗಿ. ಹಾಗೆ ಇದಕ್ಕೊಂದು ಒಗ್ಗರಣೆ, ಸಿಂಪಲಾದ ಒಗ್ಗರಣೆ, ಸ್ವಲ್ಪ ಎಣ್ಣೆ, ಸಾಸಿವೆ, ಆಮೇಲೆ ಕರಿಬೇವು, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಅದೇ ರೀತಿ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಂಡೆ. ಇಲ್ಲಿ ಈರುಳ್ಳಿ ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಮಾಮೂಲಿ ಒಗ್ಗರಣೆ ಹಾಕ್ಕೊಳ್ಬೋದು. ಅಥವಾ ಈರುಳ್ಳಿ ಬದಲು ಬೆಳ್ಳುಳ್ಳಿ ಹಾಕ್ತೀರಿ ಅಂತಂದರೆ ಬೆಳ್ಳುಳ್ಳಿ ಒಗ್ಗರಣೆ ಆದರೂ ಹಾಕ್ಕೊಳ್ಬೋದು, ಒಳ್ಳೆ ಪರಿಮಳ ಆಗ್ತದೆ ಚಟ್ನಿ. ಈಗ ಈ ಚಟ್ನಿಗೆ ಇದನ್ನು ಹಾಕೊಳ್ಳೋ ಒಗ್ಗರಣೆಯ. ಇದು ಊಟಕ್ಕೆ ಕೂಡ ಚೆನ್ನಾಗಿರ್ತದೆ ಈ ಚಟ್ನಿ. ನೀವು ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮನೇಲಿ ಮಾಡಿ. ಹಾಗೆ ನೀವು ಈ ಚಾನಲನ್ನು ಫಸ್ಟ್ ಟೈಮ್ ನೋಡೋದಂತಾದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆಯೇ ಬೇರೆ ಬೇರೆ ರುಚಿಯಾದ ರೆಸಿಪಿಗಳು ಯಾವಾಗಲೂ ಬರ್ತಾ ಇರ್ತದೆ. ಹಾಗಾಗಿ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ ಎಷ್ಟು ಚಂದ ಕಲರ್ ಬಂದಿದೆ. ಖಾರಕ್ಕೆ ಎಲ್ಲ ಮೆಣಸು ನೀವು ನೋಡ್ಕೊಂಡು ಹಾಕಿ, ನಿಮ್ಗೆ ಖಾರ ಕಮ್ಮಿ ಬೇಕು ಅಂದರೆ ಕಮ್ಮಿ ಮೆಣಸನ್ನು ಹಾಕಿದ್ರೆ ಆಯಿತು. ಈಗ ನಮ್ಮ ರುಚಿಯಾದ ಚಟ್ನಿ ಜೊತೆ ಪಡ್ಡು, ಈ ಸಾಫ್ಟ್ ಆದ ಪಡ್ಡು ಹಾಗೆ ಈ ಚಟ್ನಿ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಪಡ್ಡುಗೆ ಅಥವಾ ನಿಮಗೆ ಟೇಸ್ಟ್ ಯಾವುದಿದೆ ಆ ಚಟ್ನಿನ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಹಾಗೆ ನಾನು ಮಧ್ಯಾಹ್ನ ಊಟಕ್ಕೆ ಬದನೆಕಾಯಿಯಿಂದ ಒಂದು ಗೊಜ್ಜನ್ನು ಮಾಡ್ಕೊಳ್ತಾ ಇದ್ದೇನೆ. ನಂದು ಇದು ಫೇವ್ರೆಟ್, ನನಗಿದು ತುಂಬಾ ಇಷ್ಟ ಈ ರೀತಿ ಮಾಡ್ಕೊಳ್ಳೋದು. ನಾನಿಲ್ಲಿ ಬದನೆಕಾಯಿ ಗೊಜ್ಜು ಮಾಡಬೇಕಾದ್ರೆ ಬದನೆ ಹಾಗೆ ಟೊಮೆಟೊ ಉಪಯೋಗಿಸ್ತೇನೆ, ಈರುಳ್ಳಿ ಉಪಯೋಗಿಸ್ತೇನೆ. ಹಾಗೆ ಎಲ್ಲವನ್ನು ಕೂಡ ಸುಟ್ ಸುಟ್ಟು ಹಾಕೋದು. ಈರುಳ್ಳಿ ಕೂಡ ಸುಟ್ಟದ್ದು, ಹಾಗೆ ಬದನೆ ಕೂಡ ಸುಟ್ಟದ್ದು. ಚೆನ್ನಾಗಿ ಒಂದು ಐದು ನಿಮಿಷ ಹೀಗೆ ಸುಡಬೇಕು. ಆಮೇಲೆ ಇದರ ಸಿಪ್ಪೆನೆಲ್ಲ ತೆಕ್ಕೊಳ್ಬೇಕು. ಬದನೆ ಕಟ್ಟು ಓಪನ್ ಮಾಡುವಾಗ ನೋಡ್ಕೊಳ್ಬೇಕೆಲ್ಲ ಆದರೂ ಕೆಟ್ಟ ಕೆಟ್ಟು ಹೋಗಿದ ಹುಳ ಇದೆಯಾ ಅಂಥೇಳಿ ಬದನೆಯನ್ನು ಕೇರ್ಫುಲ್ಲಾಗಿ ನೋಡಿ ಕಟ್ ಮಾಡ್ಕೊಳ್ಬೇಕು. ಹಾಗೆ ಬದನೆ ಟೊಮೆಟೊ ಕೂಡ ಎಲ್ಲವನ್ನು ಕೂಡ ಕಟ್ ಮಾಡಿಕೊಂಡೆ ಈಗ. ಆಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಳ್ಳುವ ಬದನೆಕಾಯಿಯನ್ನು. ಬದನೆಕಾಯಿ ಟೊಮೆಟೊ ಕೂಡ ನೋಡಿ ಸುಟ್ಟು ಹಾಕಿದ್ದೇವೆ, ಈರುಳ್ಳಿ ಕೂಡ ಸುಟ್ಟು ಹಾಕಿದ್ದೇವೆ. ಹಾಗೆ ಎಲ್ಲವನ್ನ ಕೂಡ ಈ ಥರ ಸ್ವಲ್ಪ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಹಾಗೆ ಇದಕ್ಕೆ ರುಚಿಗೆ ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ ಹಾಕ್ಕೊಳ್ಳೋದು. ಸ್ವಲ್ಪ ದಪ್ಪಕ್ಕೆ ಹುಣಸೆ ಹಣ್ಣು ರಸ ತಗೊಂಡು ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ಹಾಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಹುಣಸೆ ಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದು ಊಟಕ್ಕೆ ತುಂಬಾ ಟೇಸ್ಟಿಯಾಗಿರ್ತದೆ. ಬಾಯಿ ಕೆಟ್ಟಿರುವಾಗ, ಜ್ವರ ಬಂದಿರುವಾಗ ಎಲ್ಲ ಹುಳಿ ಹುಳಿ ಖಾರ ಖಾರಾಗಿ ಬದನೆ ಗೊಜ್ಜು ತುಂಬಾ ಟೇಸ್ಟಿಯಾಗಿರ್ತದೆ. ಇದಕ್ಕೆ ಟೇಸ್ಟಿಗೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಬೇಕು. ಇಲ್ಲಿ ನಾನು ರುಚಿಗೆ ಉಪ್ಪನ್ನು ಹಾಕ್ಕೊಂಡೆ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಒಂದು ಎರಡು ಚಮಚದಷ್ಟು ನಾನು ಇಲ್ಲಿ ಬೆಲ್ಲ, ಲಿಕ್ವಿಡ್ ಬೆಲ್ಲವನ್ನು ಉಪಯೋಗಿಸ್ತಿದ್ದೇನೆ. ಹುಡಿ ಬೆಲ್ಲ ಆದರೂ ಯಾವ ಬೆಲ್ಲ ಆದರೂ ಉಪಯೋಗಿಸ್ಕೊಳ್ಬೋದು. ನನ್ನ ಹತ್ರ ಇದಿತ್ತು, ಆದ ಕಾರಣ ಇದನ್ನು ಹಾಕ್ಕೊಂಡಷ್ಟೆ. ಎರಡು ಚಮಚದಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು. ಉಪ್ಪು ಚೆನ್ನಾಗಿ ಕರಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಊಟಕ್ಕೊಂದು ಸೈಡ್ ಡಿಶ್ಶು, ಹಾಗೆ ಬೆಳ್ತಿಗನ್ನಕ್ಕೆ ಕೂಡ ಇದು ತುಂಬಾ ಚೆನ್ನಾಗಿರ್ತದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹಾಗೆ ಈ ಬದನೆ ಗೊಜ್ಜಿಗೊಂದು ಒಗ್ಗರಣೆ, ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಹಾಗೆ ಸ್ವಲ್ಪ ಇಂಗು ಹಾಕ್ಕೊಂಡು ಒಗ್ಗರಣೆ ಕೊಟ್ಟಿದ್ದೇನೆ. ಒಗ್ಗರಣೆ ಹಾಕಿದರೆ ಇವತ್ತಿನ ಮಧ್ಯಾಹ್ನದ ಅಡುಗೆ ಆಯಿತು. ಚಟ್ನಿ ಕೂಡ ಇತ್ತು ನೋಡಿ, ಬೆಳಗ್ಗೆ ಮಾಡಿದ್ದು ಪಡ್ಡುಗೆ ಮಾಡಿದ ಚಟ್ನಿ ಇತ್ತು ಊಟಕ್ಕೆ. ಹಾಗೆ ಬದನೆಕಾಯಿ ಗೊಜ್ಜು ಸಿಂಪಲ್ ಆದ ಅಡುಗೆ, ಆದರೆ ರುಚಿ ಮಾತ್ರ ಅದ್ಭುತ ಅಂತ ಹೇಳ್ಬೋದು ಈ ಥರ ಮಾಡಿಕೊಂಡ್ರೆ. ಫ್ರೆಂಡ್ಸ್, ನಿಮಗೆ ಇವತ್ತಿನ ವಿಡಿಯೋ ಹೇಗಾಯಿತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಈ ವಿಡಿಯೋ ಈ ಚಾನಲನ್ನು ಫಸ್ಟ್ ಟೈಮ್ ನೋಡೋದಂತಾದರೆ ಖಂಡಿತ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೇ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ನಾನು ಮತ್ತೆ ಬರ್ತೇನೆ. ಅಲ್ಲಿಯವರೆಗೆ
ನಮಸ್ಕಾರ, bye bye, take care, thank you, thank you so much.